ದೇವಸ್ಥಾನಕ್ಕೆ ಹೋಗ್ಲಿಕ್ಕೆ ರೆಡಿಯಾಗಿ ಕೂತ್ಕೊಂಡದ್ದು. ಇವತ್ತು ಶಿವರಾತ್ರಿ, ಹಾಗೆ ದೇವಸ್ಥಾನಕ್ಕೆ ಹೋಗಿ ಬರುವ ಅಂತ. ಇಲ್ಲಿ ಹತ್ರದಲ್ಲಿ ಒಂದು ಶಿವನ ದೇವಸ್ಥಾನ ಉಂಟು. ಹಾಗೆ ಖುಷಿ ಹುಟ್ಟಿದ ದಿವಸ ಶಿವರಾತ್ರಿಯ ದಿವಸ ಖುಷಿ ಹುಟ್ಟಿದ್ದು. ಡೇಟ್ ಬಂದು 27, ಇವತ್ತು 26, ಒಂದು ದಿವಸ ಆಚೆ ಈಚೆ ಆಯ್ತಲ್ಲ ಖುಷಿ?
ಇಲ್ಲದಿದ್ರೆ ಎಲ್ಲ ಸೇಮ್.
ಯಾವ ವರ್ಷ ಸಹ ನಮಗೆ ಕರೆಕ್ಟ್ ಆಗಿ ಸಿಗಲಿಲ್ಲ. ಇದು ಸ್ವಲ್ಪ ಹತ್ರ ಹತ್ರ ಉಂಟು, ಆದ್ರೆ ಸಹ ಒಂದು ದಿವಸ ಆಚೆ ಈಚೆ ಆಗ್ತಿದ್ರೆ ಅದೇ ದಿವಸ ಸಿಗ್ತಿತ್ತು. ನೆಕ್ಸ್ಟ್ ಇಯರ್ ನೋಡುವಲ್ಲ ಖುಷಿ?
ನೆಕ್ಸ್ಟ್ ಇಯರ್ ಬರುವುದಿಲ್ಲ, ಡೇ ಚೇಂಜ್.
ಸಮಿತಿ ಕೂಡ ರೆಡಿ ಆಗಿದೆ ನೋಡಿ. ಮೇ ಆಸೆಗೆ ಮತ್ತೆ ಆಸೆಗೆ ಸೀರೆ ಗುಳ್ಳೋಡು. ಮಕ್ಕಳಿಗೆ ಒಂದು ಅಭ್ಯಾಸ, ಹೊರಡಿ ಆದ ನಂತರ ಸಾರಿಯ ಮೇಲೆ ಕೂತ್ಕೊಳ್ಳು.
ಅದು ನಮ್ಮ ಇದು ಹ್ಯಾಬಿಟ್ ಹ್ಯಾಬಿಟ್.
ಶಿವರಾತ್ರಿಗೆ ಯಾರಾದ್ರೂ ಕದಿಲಿಕ್ಕೆ ಬರ್ಬೋದಾ ಖುಷಿ?
ಬರ್ಬೋದು.
ಕದಿಲಿಕ್ಕೆ ಇಲ್ಲಿ ಹೊರಗಡೆ ಏನಿಲ್ಲ, ಒಂದು ನಾಲ್ಕು ತೆಂಗಿನಕಾಯಿ ಉಂಟು.
ತೆಂಗಿನಕಾಯಿ ಅವರಿಗೆ ಹೀಗೆ ಸಿಗ್ತದಲ್ವಾ?
ನಮ್ಮ ಚಾರ್ಲಿ ಇದ್ದಾನೆ ಹಾಗೆ, ಚಾರ್ಲಿ ಓಡಿಸ್ಬೋದು ಕಳ್ಳರು ಬಂದ್ರೆ ಅಲ್ವಾ?
ಆ, ಭೌ ಭೌ.
ಒಂದು ವರ್ಷ ಮನೆ ಮಕ್ಕಳು ಕಟ್ಟಿದ ಒಂದು ವರ್ಷ ನಮ್ಮೊಂದು ಏಣಿ ಉಂಟಲ್ಲ, ಏಣಿಗೆ ಏಣಿ ಉಂಟಲ್ಲ, ಅದನ್ನು ನಾವು ಬೆಳಿಗ್ಗೆ ನೋಡುವ ಏಣಿಲ್ಲ ಇಲ್ಲಿ, ಅದನ್ನು ತೆಗೆದುಕೊಂಡು ಹೋಗಿ ಓಡ್ದಿತ್ತು.
ಏಣಿ. ದೊಡ್ಡಮ್ಮನವರು.
ನನ್ನ ಅಕ್ಕನ ಮನೆಯಲ್ಲಿ ಹೋಗಿ ತೆಗೆದು ಇಟ್ಟಿದ್ದು ಏಣಿಯನ್ನು, ತಪ್ಪಿಸಿಟ್ಟದು ಸಿಕ್ಕಿದೆ ಆಮೇಲೆ ನಮಗೆ. ಮತ್ತೆ ಹೋದ ವರ್ಷ ಏನು ಮಾಡಲಿಲ್ಲ, ಈ ವರ್ಷದ ಗೊತ್ತಿಲ್ಲ. ಖುಷಿ ಸೈಕಲ್ ಹೋಗ್ಬೋದಾ ಖುಷಿ?
ಒಬ್ಬೋ.
ಖುಷಿಗೆ ಹೆದರಿಕೆ ಸ್ಟಾರ್ಟ್ ಆಯ್ತು. ಖುಷಿ ಎಲ್ಲ ತಪ್ಪಿಸಿಡ್ತಾ ಇದ್ದಾಳೆ ನೋಡಿ. ಮಾಪ್ ಹೊರಗಡೆ ಇಟ್ಟಿದ್ದೆ, ಅದನ್ನು ಕೂಡ ತೆಗೆದಿಡ್ತಾ ಇದ್ದಾಳೆ. ಮಾಪ್ ಯಾರು ತೆಗೆದುಕೊಂಡು ಹೋಗಿಲ್ಲ, ಇನ್ನು ಮಾಪ್ ಯಾರಿಗೆ ಬೇಕು?
ಅದು ಅವತ್ತು ಅವರಿಗೆ ಕಣ್ಣು ಸರಿದೆ.
ಕೊಂಡೋದ್ರೆ ಖುಷಿಯ ಸೈಕಲ್ ಹೋಗ್ಲಿ ಅಲ್ವಾ?
ಒಬ್ಬ. ಎತ್ತೆ.
ಹೋದ್ರೆ ಹೋಗ್ತದೆ ಖುಷಿಯ ಸೈಕಲ್.
ಹೋದ್ರೆ ಇದನ್ನು ಬಿಸಾಡ್ತೇನೆ.
ಖುಷಿ ಅಪ್ಪ ನಾನು ವೆಯ್ಟ್ ಮಾಡುದು. ಖುಷಿ ಅಪ್ಪ ಯಾವಾಗಲೂ ಬಿಸಿ ಅಲ್ಲ ಖುಷಿ? ಯಾವಾಗ ನೋಡಿದ್ರು ಬಿಸಿ, ಕೆಲಸ ಇಲ್ಲದಿದ್ರು ಸಹ ಬಿಸಿ ಅಲ್ವಾ?
Busy father.
ನಾವು ಕಾಯ್ಬೇಕು ಈಗ ರೆಡಿಯಾಗಿ ಯಾವಾಗ ಅವರನ್ನು. ಎಲ್ಲರೂ ರೆಡಿಯಾಗಿ ಹೆಂಗಸರನ್ನು ಕಾಯ್ದಾರೆ, ಹೆಂಗಸರಿಗೆ ಲೇಟ್ ಆಗ್ತದೆ ಅಂತ. ನಾನು ನನ್ನ ಯಜಮಾನಿಗೆ ಕಾಯ್ದೆ ಎಲ್ಲಿಗಾದ್ರೂ ಹೊರಡುವಾಗ, ಅಲ್ಲಿವರೆಗೆ ಎಲ್ಲಿಯಾದ್ರೂ ಇರ್ತಾರೆ ಅವರು. ಮತ್ತೆ ಹೋಗ್ಲಿಕ್ಕೆ ಆಗುವಾಗ ನಮ್ಮದೆಲ್ಲ ರೆಡಿಯಾಗಿ ನಾವು ನೋಡ್ಬೇಕು ಅವರು ಎಲ್ಲಿ ಯಾವಾಗ ರೆಡಿಯಾಗಿ ಬರ್ತಾರೆ ಅಂತ.
ನಮ್ಮ ಮನೆಯಲ್ಲಿ ಉಲ್ಟಾ.
ಉಲ್ಟಾ ಸೀದಾ. ಗಂಡಸರಿಗೆ ಹೆಂಗಸರು ಕಾಯ್ಬೇಕು. ಎಲ್ಲ ಮನೆಯಲ್ಲಿ ಹೆಂಗಸರಿಗೆ ಗಂಡಸರು ಕಾಯುದಲ್ವಾ? ಹೆಂಗಸರು ಸೀರೆ ಉಡ್ಲಿಕ್ಕೆ ಲೇಟ್ ಆಗಿ. ನಂದು ಹಾಗೆಲ್ಲ, ನಾನು ಒಂದು ಟೈಮ್ ನನಗೆ ಹೋಗ್ಲಿಕ್ಕೆ ಎಲ್ಲಿಗಾದ್ರೂ ಇದ್ರೆ ಅದಕ್ಕೆ ಒಂದು ಅರ್ಧ ಗಂಟೆ ಮೊದಲು ನಾನು ರೆಡಿಯಾಗಿ ಕೂತ್ಕೊಳ್ಳೋ ನನ್ನ ಅಭ್ಯಾಸ ಅದು ಮೊದಲೇ ಆಗಿ. ಖುಷಿಯಪ್ಪ ಇವತ್ತು ಐಸ್ ಕ್ರೀಮ್ ತೆಗೆದು ಕೊಡ್ಬೋದಾ?
ಅಮ್ಮ.
ಐಸ್ ಕ್ರೀಮ್ ತೆಗೆದು ಕೊಡ್ತಾರ ಗೊತ್ತಿಲ್ಲ, ಒಮ್ಮೆ ತೆಗೆದು ಕೊಡ್ತಾರೆ.
ಅದು ನಾನು ಹಠ ಮಾಡ್ತೇನೆ, ನನ್ನ ಬರ್ತಿದೆ ಇವತ್ತು.
ನಾನು ಮತ್ತೆ ನಾನಾಗಿ ಕೇಳುದಿಲ್ಲ ನನಗೆ ಅದು ಬೇಕು ಇದು ಬೇಕು ಅಂತ. ತೆಗೆದು ಕೊಟ್ಟರೆ ಮಾತ್ರ ತಿನ್ನುದಲ್ವಾ? ಅದು ಖುಷಿ ಸಾಗೆ ಕೇಳುದು ಸಮಿತ ಮಾತ್ರ ಅಲ್ವಾ ಸಮಿತ?
ಈ ಮನೆಯಲ್ಲಿ
ಸಮಿತ ಇಲ್ಲ, ಸಮಿತಿಗೆ ಉಂಟಲ್ಲ, ಏನಾದ್ರೂ ಒಂದು ವಸ್ತು ಬೇಕಿದ್ರೆ ಎಲ್ಲಿಗಾದ್ರೂ ಹೋದ್ರೆ ಹಾಗೆ ಕೂತ್ಕೊಳ್ಳುದು, ತೆಗೆದು ಕೊಡದಿದ್ರೆ.
ಹೀಗೆ, ಹೀಗೆ.
ಮತ್ತೆ ಅವನಿಗೆ ನೆಗೆ ಸಹ ಇಲ್ಲ, ಅವ ಅಲ್ಗಾಡುದಿಲ್ಲ. ಮತ್ತೆ ಅಲ್ಲಿಂದ ಆ ಜಾಗದಿಂದ ಅಲ್ಗಾಡುದಿಲ್ಲ, ಸ್ಟ್ಯಾಚ್ಯೂ ಆಗಿ ಅಲ್ಲಿ ನಿಂತ್ಕೊಳ್ತಾನೆ. ಅವಾಗ ಗೊತ್ತಾಗ್ತದೆ ಅವನಿಗೆ ಏನಾದ್ರೂ ಬೇಕು ಅಂತ ಅಲ್ವಾ ಸಮಿತ? ಖುಷಿದ ಹಾಗೇನಿಲ್ಲ, ಖುಷಿ ಅದು ಬೇಕು ಇದು ಬೇಕು ಅಂತ ಹಠ ಮಾಡೋ ಸ್ವಭಾವ ಇಲ್ಲ. ಬೇಕಾ? ಹಾ, ಹಾಗೆ ಹೇಳು. ರೆಡಿಯಾಗಿ ಕಾಯ್ದುಂಟಲ್ಲ, ತುಂಬ ಒಂಥರ ಕಷ್ಟದ ಕೆಲಸ. ನನಗೆ ತುಂಬ ನಿದ್ದೆ ಬರುದು. ಆಮೇಲೆ ರೆಡಿಯಾಗಿ ಹೀಗೆ ಕೂತ್ಕೊಳ್ಳುವಾಗ, ರೆಡಿ ಆದ ನಂತರ ಹೋಗಬೇಕು ನನಗೆ, ಮತ್ತೆ ಕೂತ್ಕೊಳ್ಬಾರ್ದು. ನನ್ನ ಹತ್ರ 8 ಗಂಟೆ ಅಂತ ಹೇಳಿದ್ರು, ಹಾಗೆ ನಾನು 8 ಗಂಟೆಗೆ ರೆಡಿ ಆದೆ. 8 ಗಂಟೆ ಆಯ್ತು ಇವಾಗ. ಸಮಿತಿಗೆ ಕೂಡ ನಿದ್ದೆ ಬರ್ತಾ ಉಂಟು. ಸಮಿತಿ ನೈಟ್ ಸ್ವಲ್ಪ ಬೇಗ ಮಲ್ಗುತ್ತಾನೆ. ಇಲ್ಲಿ ಒಬ್ಳು ಏನೋ ಸಿಟ್ಟಲ್ಲಿ ಡ್ರೆಸ್ ನೋಡಿ, ಡ್ರೆಸ್ ಚೇಂಜ್ ಮಾಡಿ ಕೂತ್ಕೊಂಡದ್ದು. ಅವಳ ಒಂದೊಂದು ಒಮ್ಮೊಮ್ಮೆ ಈ ಮಕ್ಕಳ ಸ್ವಭಾವ ಉಂಟಲ್ಲ, ಯಾರಿಗೆ ಕೂಡ ಅರ್ಥ ಆಗುದಿಲ್ಲ. ನನಗೆ ಅವಳ ಕೆಲವೊಂದು ಸ್ವಭಾವ ನನಗೆ ಅರ್ಥವೇ ಆಗುದಿಲ್ಲ. ಇವಾಗ ಸರಿ ಇದ್ಲು, ಮೂಡ್ ಸರಿ ಇತ್ತು, ಸಡನ್ ಆಗಿ ಏನೋ ಸಿಟ್ಟು ಬಂತು. ಯಾಕೆ ಸಿಟ್ಟು ಬಂತು ಅಂತ ಕೂಡ ನಮಗೆ ಗೊತ್ತಿಲ್ಲ. ಬರುದಿಲ್ಲ ಅಂತ ನೋಡಿ ಡ್ರೆಸ್, ಮನೆ ಅರ್ಧ ಮನೆಯ ಡ್ರೆಸ್, ಅರ್ಧ ಹೋಗುವ ಡ್ರೆಸ್. ಇನ್ನು ಹೋಗ್ಲಿಕ್ಕೆ ಆಗುವಾಗ ರೆಡಿ ಆಗುದು, ಇಲ್ಲದಿದ್ರೆ ಅವಳಪ್ಪ ಬರುವಾಗ ಲೇಟ್ ಆಗ್ತದೆ. ಇನ್ನು ಅದ್ರೆಡೆಗೆ ಅವಳದು ನಾಟಕ ಅಲ್ಲ ಸಮಿತಿ. ಸಮಿತಿ is good boy.
ಸಾಕು ಸಾಕು. 8:45. ಹಾಂ.
4 ಗಂಟೆಗೆ ಸರಿಯಾದ ಶ್ರೀ ಕ್ಷೇತ್ರ ಕಟೀಲು ಕ್ಷೇತ್ರವು 12ನೇ ವರ್ಷದ ಕಾಲ್ನಡಿಗೆ ಅಮ್ಮನ ಭಕ್ತಿಯ ನಡಿಗೆ ಅಮ್ಮನ.
ಹೋದಿದ್ನೆ. ದೇವಸ್ಥಾನಕ್ಕೆ ಹೋಗಿ ಬಂದ್ವಿ. ಐಸ್ ಕ್ರೀಮ್ ನೀರಾಗಿದೆ, ಹಾಗೆ ಫ್ರೀಸರಲ್ಲಿ ಇಟ್ಟಿದ್ದೇನೆ. ಸ್ವಲ್ಪ ಗಟ್ಟಿಯಾಗಿ ಕಾಯ್ತಾ ಇದ್ದೇನೆ. ಏನಾದ್ರು ಹೋಮ್ವರ್ಕ್ ಆಗಿಲ್ಲ ಅದು. ಇವಾಗ ಅಳುದು. ಇವತ್ತು ಫುಲ್ ದಿವಸ ರಜೆ ಇದ್ದು ಬರೀಲಿಕ್ಕಾಗ್ಲಿಲ್ಲ. ಇವಾಗ ಕಣ್ಣಲ್ಲಿ ನೀರು. ಸಮಿತ, ಸಮಿತ, ಕಾಂಟ ಪುರ್ಸೋದಿಜ್ಜಾಂಡ ಬರ ಹೆರಗೆ. ಹಾ, ಇತ್ತೆ ಬುಲ್ಪುಣೆ ಬರಲ್ಲ. ಆ ಬುಲ್ಪುಣ ಬರ್ತಾರೆ ಬರಲ್ಲ ನಿನ್ನ. ಖುಷಿ ಐಸ್ ಕ್ರೀಮ್ ಸ್ವಲ್ಪ ಟೇಸ್ಟ್ ನೋಡುವ.
ನಿಮ್ಮದ್ರಲ್ಲಿ ಕೊಡಿ ಸ್ವಲ್ಪ.
ಈ ಒಂದು ಚಿಕ್ಕೊತ್ತಿ.
ಏನೇ ಕಡುದು.
ಮಿಸ್ ಆದ ಏನ್ ಚಿಕ್ಕೊಂದಿತ್ತು ನಾವು.
ಹೋಗು.
ಹಾ, ಬಾದಾಮ್ ಐಸ್ ಕ್ರೀಮ್ ತಿನ್ನುವಾಗ ವೆರಿ ಸ್ಯಾಡ್. ಯಾಕೆಂತ ಹೇಳಿದರೆ ನಾನು ಚಿಕ್ಕು ಫ್ಲೇವರ್ ಅಂತ ತೆಗೆದೆ, ಮನೆಗೆ ಬಂದು ಓಪನ್ ಮಾಡುವಾಗಲೇ ಗೊತ್ತಾದದ್ದು ಬಾದಾಮ್ ಫ್ಲೇವರ್ ಅಂತ. ತೊಂದರೆ ಇಲ್ಲ, ಮಾತ್ರ ಟೇಸ್ಟ್ ಇದೆ. ಅಮೂಲ್ ಐಸ್ ಕ್ರೀಮ್ ಅಲ್ವಾ? ಅಮೂಲ್ ಐಸ್ ಕ್ರೀಮ್, ಹ್ಯಾಂಗಿಯೋ, ಅಮೂಲ್ ಅದೆಲ್ಲ ಒಳ್ಳೆ ಟೇಸ್ಟ್ ಇರ್ತದೆ. ನೆಕ್ಸ್ಟ್ ಡೇ ಮಾರ್ನಿಂಗಿಂದ ವ್ಲಾಗ್ ಕಂಟಿನ್ಯೂ ಮಾಡ್ತಾ ಇದ್ದೇನೆ. ಹಾಗೆ ಪುಲಾವ್ ಮಾಡಲಿಕ್ಕೆ ರೆಡಿ ಮಾಡ್ತಾ ಇದ್ದೇನೆ. ಬೆಳಿಗ್ಗೆ ಒಂದು ನಿದ್ದೆ ಅಮಲಲ್ಲಿದ್ದೇನೆ. ಸ್ವಲ್ಪ ಬೇಗ ಎದ್ದಿದ್ದೇನೆ. ಯಾಕೆಂತ ಹೇಳಿದರೆ ಇವತ್ತು ಯಜಮಾನರಿಗೆ ಸ್ವಲ್ಪ ಬೇಗ ಹೋಗಬೇಕು ಅಂತ ಹೇಳಿದರು. ಹಾಗಾಗಿ ಸ್ವಲ್ಪ ಬೇಗ ಎದ್ದಿದ್ದೇನೆ. ಹಾಗೆ ಒಂದು ಕಡೆ ನಿದ್ದೆ ಸ್ವಲ್ಪ ಅಮಲಾಗ್ತಾ ಉಂಟು. ಹಾಗೆ ಪುಲಾವ್ ಮಾಡಲಿಕ್ಕೆ ನಾನು ತರಕಾರಿ ಕಟ್ ಮಾಡ್ತಾ ಇದ್ದೇನೆ. ನಿನ್ನೆ ಕಟ್ ಮಾಡುವ ಅಂದ್ಕೊಂಡೆ ರಾತ್ರಿ, ಮತ್ತು ಬರುವಾಗಲೇ ಲೇಟ್ ಆಯ್ತಲ್ಲ, ಹಾಗಾಗಿ ಬೆಳಿಗ್ಗೆ ಕಟ್ ಮಾಡ್ತಾ ಇದ್ದೇನೆ. ಕೂತ್ಕೊಂಡದ್ದು ಜಾರಿ ಹಾಗೆ ಬಿದ್ದೆ ನಾನು.
ನೋಡಿ ಹೋಮ್ವರ್ಕ್ ನೀರು ಗ್ಲಾಸ್ ಮೋದೈತು ಏತುಂಡು ನಾನು.
ಖುಷಿಯ ಬರ್ತ್ಡೇ ಅಂತ ಪುಲಾವ್ ಮಾಡಿದ್ದೇನೆ. ಅವಳಿಗೆ ಇಷ್ಟ ಪುಲಾವ್.
ಖುಷಿ ಬರ್ತ್ಡೇ ಗರ್ಲ್ ರೆಡಿಯಾಗಿ ಕೂತ್ಕೊಂಡಿದ್ದಾಳೆ. ಬರ್ತ್ಡೇ ಗರ್ಲಿಗೆ ಏನೋ ಒಂದು ಚಿಂತೆ. ಏನು ಖುಷಿ? ಹಾಂ, ಅವಳಿಗೆ ಈ ಡ್ರೆಸ್ ಬೇಡ ಇತ್ತಂತೆ ಸ್ಕೂಲಿಗೆ, ಬೇರೆ ಡ್ರೆಸ್ ಕೊಡಬೇಕಿತ್ತಂತೆ. ನಾನು ಕೊಡಲಿಲ್ಲ. ನಾಡಿದ್ದೊಂದು ಫಂಕ್ಷನ್ ಉಂಟು, ಅದಕ್ಕೆ ಹಾಕು ಅಂತ ಹೇಳಿದೆ. ಹಾಗೆ ಸ್ವಲ್ಪ ಒಂದು ಮನಸ್ಸಿಗೆ ಸ್ವಲ್ಪ ಸ್ವಲ್ಪ ಕಣ್ಣಲ್ಲಿ ನೀರಿನ ಹನಿಗಳು ಕಾಣ್ತಾ ಇದೆಯಾ? ಖುಷಿ ಖುಷಿ ಸ್ಮೈಲ್. ಬರ್ತಡೇ ಆಗಿ ಹಾಗೆ ಸ್ಯಾಡ್ ಆಗಿ ಕೂತ್ಕೊಳ್ಬಾರ್ದು. ಈಚೆ ನೋಡು, ಎಷ್ಟು ಚಂದ ರೆಡಿ ಮಾಡಿದೆ ನೋಡಿ ನನ್ನ ಮಗಳ ನಾನು. ಇಷ್ಟೊಳ್ಳೆ ಅಮ್ಮ ಸಿಗ್ಬೋದಾ ನಿನಗೆ?
ಸಿಗ್ಬೋದು.
ಹಾಂ, ಇಷ್ಟೊಳ್ಳೆ ಅಮ್ಮ ಸಿಗ್ಬೋದಾ ಹೇಳು?
ಬ್ಯೂಟಿಷಿಯನ್ ಸಿಗ್ಬೋದಲ್ವಾ?
ಹಾಂ, ಬ್ಯೂಟಿಷನ್ಗೆ ಹಣ ಕೊಡಬೇಡ, ನಾನು ಫ್ರೀಯಾಗಿ ಮಾಡೋದಲ್ಲ ನಿನಗೆ.
ಬ್ಯೂಟಿಷಿಯನ್.
ಈ ಡ್ರೆಸ್ಸಿಗೆ ಏನಾಗಿದೆ ಹೇಳಿ, ಏನಾಗಿದೆ ಈ ಡ್ರೆಸ್ಸಿಗೆ? What happened ಖುಷಿ? ಹಾಂ, ಇಷ್ಟೊಳ್ಳೆ ಡ್ರೆಸ್ಸಿಗೆ ಏನಾಗಿದೆ ನಿನಗೆ? ಹಾಂ,
ಯಾಕೆ ಹೋಗ್ತಾರ?
ಹ್ಞೂ, ಬ್ಯಾಗಳು ಮುಳ್ದಿಲ್ಲ.
ಬಾರದು.
ಬಾರಂಡು ಇತ್ತದ.
ಏನ ವಾಟರ್ ಬೇಕು?
ಹ್ಞೂ.
ವಾಟರ್ ಬೇಕು. ಸರಿ.
ಹಾಗೆ ಬರ್ತ್ಡೇ ಗರ್ಲನ್ನು ಸ್ಕೂಲಿಗೆ ಕಳಿಸಿದೆ. ಹಾಗೆ ನನ್ನ ಹತ್ರ ಕೆಲವರು ನೀವು ಯಾವ ಥರದ ಕ್ರೀಮ್ ಯೂಸ್ ಮಾಡ್ತೀರಾ ಅಂತ ತುಂಬ ಜನರು ಜಾಸ್ತಿ ವಿಡಿಯೋದಲ್ಲಿ ಮೊದಲೆಲ್ಲ ಕೇಳ್ತಾ ಇದ್ರು. ನಾನು ಅವಾಗೆಲ್ಲ ಕ್ರೀಮ್ ಬಳಸ್ತಾ ಇಲ್ಲ ಇತ್ತು, ಜಾಸ್ತಿ ಪೌಡ್ರ್ ಮಾತ್ರ ಹಾಕೋದು ಎಲ್ಲಿಗಾದ್ರೂ ಹೋಗುವಾಗ, ಒಮ್ಮೊಮ್ಮೆ ಫೇರ್ ಅಂಡ್ ಲವ್ಲಿ ಹಾಕ್ತಾ ಇದೆ. ಇವಾಗ ನಾನು ಇತ್ತೀಚೆಗೆ ಒಂದು ಕ್ರೀಮ್ ತೆಗೆದಿದ್ದೇನೆ, ಹಾಗಾಗಿ ನಾನು ತೋರಿಸ್ತಾ ಇದ್ದೇನೆ. ಲ್ಯಾಕ್ಮಿದು ಉಂಟಲ್ಲ, ಲ್ಯಾಕ್ಮಿದು ಫೌಂಡೇಶನ್ ಕ್ರೀಮ್ ನೋಡಿ ಈ ಥರ ಬರ್ತದೆ. ಚಿಕ್ಕದು ತೆಗೆದಿದ್ದೇನೆ, ಇದು 100 ರೂಪಾಯಿ, ಇದಕ್ಕಿಂತ ದೊಡ್ಡದು ಕೂಡ ಬರ್ತದೆ. ಲ್ಯಾಕ್ಮಿ ಸ್ಕಿನ್ ಸ್ಟೈಲಿಸ್ಟ್ ಕಲೆಕ್ಷನ್. ನಾನು ಯಾಕೆ ಗೊತ್ತುಂಟ ಜಾಸ್ತಿ ಕ್ರೀಮೆಲ್ಲ ಯೂಸ್ ಮಾಡೋದಿಲ್ಲ, ಪಿಂಪಲ್ಸ್ ಆಗಲಿಕ್ಕೆ ಸ್ಟಾರ್ಟ್ ಆಗ್ತದೆ. ಆಲ್ರೆಡಿ ನನ್ನ ಮುಖದಲ್ಲಿ ತುಂಬ ಪಿಂಪಲ್ಸ್ ಇದೆ, ನಿಮಗೆ ವಿಡಿಯೋಸಲ್ಲಿ ಕಾಣ್ತದೆ ಇಲ್ವಾ ಗೊತ್ತಿಲ್ಲ, ಪಿಂಪಲ್ಸ್ ಇದೆ. ಈ ಒಂದು ಕಾರಣಕ್ಕೆ ನಾನು ಜಾಸ್ತಿ ಯೂಸ್ ಮಾಡೋದಿಲ್ಲ. ಮತ್ತು ಎಲ್ಲಿಗಾದರೂ ಮದುವೆ ಫಂಕ್ಷನ್ ಹಾಗೆಲ್ಲ ಇರುವ ಟೈಮಲ್ಲಿ ಮಾತ್ರ ಇದು ಯೂಸ್ ಮಾಡ್ತೇನೆ. ವಿಡಿಯೋಸ್ ಮಾಡುವಾಗ ಕೂಡ ನಾನು ಇದನ್ನು ಹಾಕೋದಿಲ್ಲ. ಮತ್ತು ಈ ಡೆಸ್ಲರ್ ಪೌಡ್ರ್ ಉಂಟಲ್ಲ, ಅದನ್ನು ಹಾಕ್ತೇನೆ ನೋಡಿ. ಇದು ಎಲ್ಲಿಗಾದರೂ ಮದುವೆಗೆಲ್ಲ ಹೋಗುವಾಗ ಇದೆರಡು ಮಾತ್ರ ನಾನು ಯೂಸ್ ಮಾಡೋದು, ಬೇರೆ ಯಾವುದು ಯೂಸ್ ಮಾಡೋದಿಲ್ಲ. ಮತ್ತು ನಾವು ಮುಖಕ್ಕೆ ಕ್ರೀಮೆಲ್ಲ ಬಳಸುವಾಗ ಒಳ್ಳೆ ಕ್ವಾಲಿಟಿ ಇರುವ ಪ್ರಾಡಕ್ಟ್ ಬಳಸಿದ್ರೆ ಒಳ್ಳೇದು. ಯಾಕೆಂತ ಹೇಳಿದರೆ ಸ್ಕಿನ್ ಹಾಳಾಗಬಾರ್ದಲ್ಲ. ಹಾಗಾಗಿ ಡೆಸ್ಲರ್ ಎಲ್ಲ ಮೊದಲೇ ಇರುವ ಕಂಪನಿ, ಡೆಸ್ಲರ್, ಲ್ಯಾಕ್ಮಿ ಎಲ್ಲ ಉಂಟಲ್ಲ, ಹಾಗೆ ಇದು ಲ್ಯಾಕ್ಮಿದು ಕ್ರೀಮ್, ಇದು ಡೆಸ್ಲರ್ ಪೌಡರ್, ಇದೆರಡು ಮಾತ್ರ ನಾನು ಯೂಸ್ ಮಾಡೋದು. ನನಗೆ ನಾನುಂಟಲ್ಲ ಫೇಸಿಗೆ ಯಾವ ಥರ ಫೇಶಿಯಲ್ ಆಗಲಿ ಆ ಥರ ಏನು ಮಾಡೋದಿಲ್ಲ. ನಾರ್ಮಲ್ ನೋಡಿ ನನ್ನ ಫೇಸ್ ಇದೇ ರೀತಿ ಉಂಟು. ನಾನು ಇವತ್ತು ಫಿಲ್ಟರ್ ಕೂಡ ಹಾಕಲಿಲ್ಲ, ಈ ರೀತಿ ಇದೆ ಫೇಸ್ ನಂದು. ಎಲ್ಲಿಗಾದ್ರೂ ಹೊರಡುವಾಗ ಈ ಕ್ರೀಮ್ ಹಾಕಿ ಇವಾಗ ಇವಾಗ ಹಾಕಲಿಕ್ಕೆ ಸ್ಟಾರ್ಟ್ ಮಾಡಿದ್ದು, ನಾನೊಂದು 6-7 ತಿಂಗಳಾಯಿತು. ಇಲ್ಲದಿದ್ದರೆ ಖಾಲಿ ಪೌಡ್ರ್ ಮಾತ್ರ ಹಾಕಿ ನಾನು ರೆಡಿ ಆಗ್ತೇನೆ.
ಆಮೇಲೇನು, ನನಗೆ ರೆಡಿ ಆಗುವ ನಾನು ಜಾಸ್ತಿ ಇಂಪಾರ್ಟೆನ್ಸ್ ಕೊಡೋದು ಇಯರಿಂಗ್ಸಿಗೆ ಮಾತ್ರ. ನನಗೆ ಇಯರಿಂಗ್ಸ್ ಹೇಳಿದರೆ ತುಂಬ ಇಷ್ಟ, ಹಾಗಾಗಿ ಇಯರಿಂಗ್ಸ್ ಕಲೆಕ್ಷನ್ಸ್ ತುಂಬ ಇದೆ ನನ್ನ ಹತ್ರ. ಆಮೇಲೆ ಏನು, ಆಮೇಲೆ ಒಂದು ಲಿಪ್ಸ್ಟಿಕ್ ಹಚ್ಚುತ್ತೇನೆ. ಆಮೇಲೆ ಏನಿಲ್ಲ, ಹೇರ್ ಸ್ಟೈಲ್ ಸಹ ಜಾಸ್ತಿಯಾಗಿ ಒಂದೇ ಥರ ಮಾಡ್ತೇನೆ ನಾನು. ಜಾಸ್ತಿ ಹೇರ್ ಸ್ಟೈಲ್ ನನಗೆ ಗೊತ್ತಿಲ್ಲ, ಇವಾಗ ಇವಾಗ ಒಂದು ಹೇರ್ ಸ್ಟೈಲ್ ಕಲ್ತಿದ್ದೇನೆ, ಹಾಗಾಗಿ ಅದು ಒಮ್ಮೊಮ್ಮೆ ಟ್ರೈ ಮಾಡ್ತೇನೆ ಅಷ್ಟೇ. ನನ್ನ ಹತ್ರ ಕೇಳಿದ್ರು ಕ್ರೀಮ್ ಬಗ್ಗೆ, ಮೊದಲು ಸಹ ಕೇಳಿದ್ರು ಯಾವ ಕ್ರೀಮ್ ಯೂಸ್ ಮಾಡ್ತೀರಾ ಅಂತ. ಹಾಗಾಗಿ ನಾನು ಹೇಳ್ತಾ ಇದ್ದೇನೆ ಈ ಕ್ರೀಮ್ ಇವಾಗ ಬಳಸ್ತಾ ಇದ್ದೇನೆ ಅಂತ. ನೆಕ್ಸ್ಟ್ ಗೊತ್ತಿಲ್ಲ, ಬೇರೆ ಯಾವುದಾದ್ರೂ ಬಳಸಿದ್ರೆ ಖಂಡಿತ ನಾನು ವಿಡಿಯೋದಲ್ಲಿ ಶೇರ್ ಮಾಡ್ತೇನೆ. ಹಾಗೆ ಇವತ್ತಿದೊಂದು ಚಿಕ್ಕ ಪುಟ್ಟ ವ್ಲಾಗ್. ಇವಾಗ ನಾನು ಡೈಲಿ ಶಾರ್ಟ್ಸ್ ವಿಡಿಯೋ ಕೂಡ ಹಾಕ್ತಾ ಇದ್ದೇನೆ, ಮಿನಿ ವ್ಲಾಗ್ ಅಂತ ಹಾಕ್ತಾ ಇದ್ದೇನೆ. ಇಷ್ಟಪಟ್ಟು ನೋಡ್ತೀರಾ, ಹಾಗಾಗಿ ಮಿನಿ ವ್ಲಾಗ್ ಆದರೆ ಡೈಲಿ ಹಾಕ್ಬೋದು ನನಗೆ. ಟ್ರೈ ಮಾಡ್ತೇನೆ ನಾಳೆ ಕೂಡ ಹಾಕ್ಲಿಕ್ಕೆ. ಹಾಗೆ ಇಷ್ಟು ಇವತ್ತಿದ ವ್ಲಾಗ್ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಮುಂದಿನ ಹೊಸ ವ್ಲಾಗಲ್ಲಿ ಸಿಗ್ತಾ ಇದ್ದೇನೆ. Thank you.